ನನ್ನೊಂದು ರೇಷ್ಮೆ ಸೀರೆ ಐತಲ್ಲ ಯವ್ವ, ಅದನ್ನೊಂದಿಟ್ಟು ಹಿಂಡಿ ಹಾಕಿಬಿಡು. ಇವತ್ತು ಚೊಕ್ಕ ಬಿಸಿಲು ಬಿದ್ದತಿ.
ರೇಷ್ಮೆ ಸೀರೆ ನೀರ ಹಾಕಿದ್ರೆ ಹಾಳಾಗಂಗಿಲ್ಲ ಅನ್ರಿ ಅತ್ತಿ?
ಈ ಅಂಟ್ವಾಳ್ಕಾಯಿ ಇರ್ತಾವಲ್ಲ, ಅವನ್ನ ಜಜ್ಜಿ ಬಿಸಿನೀರ್ನಾಗ ಕುದಿಸಿ ಅದ್ರ ನೀರು ತಕ್ಕೊಂಡು ಅದ್ರಾಗ ಎದ್ದಿ ಗಲಬಲ ಮಾಡಿ ಕುಕ್ಕಿದ್ರೆ ಏನೂ ಆಗಂಗಿಲ್ಲ ತಂಗಿ. ರೇಷ್ಮೆ ಸೀರೆ ಪಳ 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 ಅಂತಾವು. ಮೊದ್ಲೇಕ್ ಹೆಂಗಿದ್ದು ಹಂಗ ಆಕಾವ್. ಅದಟು ಊಟನೂ ಮುಂದಾಗ ಆಕೆ ರೇಣಿ ಕೈ ಬಡಿಸ್ಬಿಟ್ಲ, ಅದು ಅನ್ನ ಸಾರು ಬಿದ್ದುಬಿಟ್ಟತಿ. ಇನ್ನ ಹಂಗ ಕಲಿ ಕುಂದಿರ್ತತಿ. ಆಟ ಮಾಡ್ತಂಗಿ.
ಹ್ಞೂ ಅತ್ತಿ. ಅತ್ತಿ, ಅಪ್ಪ ಫೋನ್ ಹಚ್ಚಿದ್ದ. ಅವನ ಹೊಟ್ಟೆಗೆ ಏನೋ ಗಂಟದಾವಂತೈತಿ, ಅವನೇನೋ ಆಪ್ರೇಷನ್ ಮಾಡಿ ತೆಗಿಬೇಕಂತ. ಅಪ್ಪ ಹೇಳಿದ ಮ್ಯಾಲ ನನಗೆ ಒಂಥರನ ಆಗೈತತ್ತಿ.
ನನಗೆ ಒಟ್ಟ ಪುನಃ ಹಚ್ಚಿಲ್ವ ಯವ್ವ? ಯಾಕ ಏನ ನನ್ನ ಮ್ಯಾ ಸಿಟ್ಟು ಮಾಡ್ಕೊಂಡಾನೆ ಏನ್ ನಿಮ್ಮಪ್ಪ? ಪಾಪ ಹಿಂಗ್ಯಾಕತ್ತೆ ಯವ್ವ ವೈನಿಗೆ?
ದವಾಖಾನೆ ತೋರ್ಸೋದ್ರಾಗ ಬಿಜಿ ಆಗೇನವ, ಅದಕ್ಕೆ ನಿಮ್ಮ ಅತ್ತಿಗೆ ಹೇಳು ಅಂತ ಅಂದ. ನಾ ವಿಷಯ ಕೇಳಂಕೆ ಏನು ಒಂಥರನ ಆಗತ್ತತ್ತಿ. ಅತ್ತಿ ಹೋಗಿ ಬರ್ಲ್ಯಾ, ಅವು ನೋಡ್ಕೊಂಬರ್ತೀನಿ ಏನಾಗೈತೆ ಏನ.
ಆಪ್ರೇಷನ್ ಎಂದು ಮಾಡ್ತಾರಂತ?
ಬೆಸ್ತಾರ್ ಮಾಡ್ತಾರಂತೈತಿ.
ಹ್ಞೂ ಆತ್ ತಗೋ ಹಂಗಾರ. ಬೆಸ್ತಾರ ಹೋಗುಣ, ಇಲ್ಲಾಂದ್ರೆ ನೀ ಮೊದ್ಲೇಕ ಹೊಕ್ಕೇನಂದ್ರ ಹೋಯ್ ಬಾ, ಕಳಿಸಿ ಬರ್ತಾನಿವ.
ನಿಲ್ಲಾಳತ್ತಿ, ನಾನು ಬೆಸ್ತಾರ್ನ ಬರ್ತೀನಿ ನಿನ್ ಕೂಡ.
ಪ್ರೇಮಿ, ನಿಮ್ಮವ್ವ ನನ್ನ ಮಗಳ ಅಲ್ಲ ಅಂತೇಳಿ ಅಂದಾಳ, ಅದು ಹೆಂಗೆ ಹೊಕ್ಕಿಲ್ಲ ನೀನು? ಯವ್ವ, ಇನ್ನ ನಿನಗ ಬಾಯಿ ಬಂದಂಗ ಮಾತಾಡ್ಯಾಳ ಅತ್ತಿ. ಹೆಂಗೆ ಹೊಕ್ಕಿರಿ? ಯಾವ ಮಕ ಇಟ್ಕೊಂಡು ಹೊಕ್ಕಿರಿ?
ತಾಯಿ ಮಗಳ ಸಂಬಂಧಪ್ಪ ಸಿಟ್ಟು ನೆಳ್ಯಾಕ ಮಾತಾಡ್ತಾ ವೈನಿ. ಈಗ ಹಂಗತಿ ಆಗೈತೆ ಅಂದ್ರ ತಾನೇ ಇದಾಕಳ, ಹೋಗಿ ಮಾತಾಡ್ಸ್ಬರ್ತೀವಿ. ಏನು ಅವೇನು ಆಕಿ ಬೇದಾಳ್ ಬಿಡು, ಸಿಟ್ಟು ನೆಳಕ್ ಬೇದಾಳ, ಅವೇನು ಮಾತೇನು ಹತ್ಕೊಂಡ್ ಬಂದಿಲ್ಲ ನಮಗ.
ಒಟ್ನ್ಯಾಗ ಅತ್ತಿ ಸೊಸಿ ಹೊಂಟ್ರಿ ಈಗ ಊರಿಗೆ.
ಹೋಗಿ ಬರ್ತೀವ್ರಿ. ನಮ್ಮ ಪ್ರೇಮಿಗರಿಗೆ ಹೆಂಗೆ ಅನ್ಸಕ್ಕಿಲ್ಲ ಹೇಳಿ ನೋಡುನು. ತಾಯಿಗೆ ಹಂಗತಿ ಆಗೈತೆ ಅಂದ್ರ ಆಕಿ ಮನಸ್ಸು ಹೆಂಗ ಹಾಕಿಲ್ಲ ಅಂದಂಗ ನಿಮ್ಮಪ್ಪ ಯಾವಾಗ ಹಚ್ಚಿದ್ನ ಬಿ?
ಮುಂಜಾನೆ ಹಚ್ಚಿದ್ನ ಐತಿ ಹಿಂಗಂತಂದ. ನಾನು ಮುಂಜೆ ಮುಂಜಾನೆ ಹೇಳುತ್ತ ಆ ವಿಷಯ ಹೆಂಗೆ ಹೇಳೋದು ಬಿಡು ಅಂತ ಈಗ ಹೇಳಾಕತ್ತೀನಿ ನೋಡು.
ಸಮಾಧಾನ ಮಾಡ್ಕೋ, ಏನಿಗೆ ಏನು ಆಗಂಗಿಲ್ಲ. ಹೋಗಿ ನೋಡ್ಕೊಂಬರೋನು. ಬೇಕಂದ್ರೆ ನೀವು ಹೋಗಿ ಕಳಿಸಿ ಬರ್ತಾನೆ ನಿನ್ ಗಂಡ.
ಏ ನಾನಕ್ರು ಹೋಗಂಗಿಲ್ವಾ? ಇವ್ರು ಬಾಯಿ ಬಂದಂಗ ಮಾತಾಡ್ತಾಳ, ಏನ್ ನಮ್ಗೇನ್ ಮರ್ಯಾದಿಲ್ಲನ? ಬೇಕಂದ್ರ ಹೋಗಿ ಕತ್ರಿ ಬಿಟ್ಟು ಬರ್ತೀನಿ ಅವ್ರ ಊರ್ ಕತ್ರಿಗೆ, ಆತ ನಡ್ಕೊಂತ ಹೋಗೋಣ ಆಕಿನ.
ನಾ ಏನು ನಿಮ್ಮ ಕೂಡ ಬರಂಗಿಲ್ಲ, ನಾ ಅತ್ತಿ ಕೂಡ ಹೊಕ್ಕಿನಂತ.
ಯವ್ವ.
ಸೂರ್ಯ ಈಗ ಬಂದೆ? ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ, ಒಂದು ಸತ್ತಿರಂತಿಲ್ಲ, ಒಂದು ಬದುಕಿರಂತಿಲ್ಲ. ಈಗ ಬಂದೆ ಅಪ್ಪ, ಬಾ ಬಾ ಯವ್ವ, ಬಾ ಕವನಕ್ಕ. ರೇಣವನ ಮಗಳ ಹೆಸರು ಮುಂಜಾನೆ ನಾನು ಕುಸುಮ ಅಂತ ಹೇಳಿದ್ದೆ. ಕುಸುಮ ಅಲ್ರಿ, ಕವನ. ಅದು ನಾನಿವತ್ತು ಏನೋ ಅದು ನೆನಪಾರಿ ಹೇಳ್ಬಿಟ್ಟಿದ್ದೆ. ಆಕೆ ಹೆಸರು ಕವನ.
ಹ್ಞೂ ಬೇವ. ಯಪ್ಪ ಆರಾಮದಿಯಾ? ಹ್ಞೂನಪ್ಪ ಆರಾಮದೀನಿ, ನೀವು ಆರಾಮದಿರಲ್ಲ? ಹ್ಞೂ, ಏನವ ಕವನವ ಆರಾಮದಿಯಾ?
ಹ್ಞೂ ರೀ ಆರಾಮದೀನಿ. ಮಾವ ಆರಾಮದಿರಲ್ರಿ? ಅಕ್ಕ ಆರಾಮದಿರೇ?
ಹ್ಮ್
ಅಲ್ಲೋ ಏನ ಒಂದು ಫೋನ್ ಇಲ್ಲ, ಒಂದು ಸಕಾಲಿಲ್ಲ, ಒಂದು ಸುದ್ದಿಲ್ಲ, ಹಾ ಏನು ಹೇಳಿ ಕೇಳಾರ್ದ ಬಂದಿರ್ ಬಿಡಪ್ಪ. ಒಂದು ವಿಷಯ ಇತ್ತಪ್ಪ, ಅದಕ್ಕೆ ಬಂದ್ಯಾ.
ಅಲ್ಲೇ ನಿಂತ್ಕೊಂಡ್ ಮಾತು ಹೇಳಕತ್ತಿರಲ್ಲೇ ಪೈತ, ಬರ್ರಿ ಬರ್ರಿ ಕುಂದ್ರ ಬರ್ರಿ ತಗ.
ಪ್ರೇಮಿ ಹೋಗಿ ನಾಷ್ಟ ಹಾಕೊಂಬರೋಗ ಅವ್ರಿಗೂ. ಏ ಈಗೇನು ಬೇಡ ಪ್ರೇಮ, ಫ್ರೆಶ್ ಅಪ್ ಆಗ್ತೀವಿ ಆಮೇಲೆ ಮಾಡ್ತೀವಿ ಅಂತ ತಗೋರುವ. ಯವ್ವ ಕಾಲು ಹೆಂಗದವ ಬೇ, ಏನ ಮೊಣಕಾಲು ನುಸಕತ್ತಿದ್ದು ಹಂಗ ಹಿಂಗ ಅಂತೇಳಿ ಅಂದೆ ಯಾವಾಗ?
ಈಗ ಕಾಲ್ ಬಾದ್ನೆ ಅದೇಯಪ್ಪ, ಯಾರಿಗೆ ಹೇಳುದು? ಅವ ಹಂಗ ಇರುದ ವಯಸ್ಸಾಗಿಂದ ಓ ಮೊಣಕಾಲ್ ಚಿಪ್ ಏನೋ ಸೌದಾವ ಅಂತೆಪ್ಪ. ಡಾಕ್ಟ್ರಿಗೆ ತೋರ್ಸೀನಿ, ಗುಳಿಗೆ ಕೊಟ್ಟರ ಹಂಗ ಗುಳಿಗೆ ನುಂಗದ ನುಂಗದ ನೋಡಿಯಪ್ಪ. ಪ್ರೇಮಕ್ಕ ಹೋಗು ಒಂದಿಟ್ಟು ಚಾಪ ಮಾಡ್ಕೊಂಬರೋ.
ಹ್ಞೂ ಅತ್ತೆ. ನಿಂದಿರು, ನಾ ಚಹಾ ಕುಡಿಯಂಗಿಲ್ಲ, ನಾನು ಹಾರ್ಲಿಕ್ಸ್ ಕುಡಿತೀನಿ, ಇಲ್ಲ ಬೂಸ್ಟ್ ಕುಡಿತೀನಿ, ಅದನ್ನ ಮಾಡ್ಕೊಂಬ. ಅಕ್ಕ ಮನ್ಯಾಗ ನಾವು ಹಾರ್ಲಿಕ್ಸು ಬೂಸ್ಟು ಅದನ್ನು ಬಳಸಂಗಿಲ್ಲಕ್ಕ. ನಾವೇನಿದ್ರು ಚಹಾ ಯಾವಾಗಾರು ಒಮ್ಮೆ ಕಾಪಿ ಮಾಡಿರ್ತೀವಿ ಅಷ್ಟೆ. ಹಂಗಂದ್ರೆ ನನಗೆ ಬೇಡ ಏನು.
ಹಾಲಾರ ಕುಡಿ ಹಂಗಾದ್ರೆ ಒಂದ್ ದಿವಸ ಹಾಲು ಕಾಸ್ಕೊಂಬ ಆಕಿಗೆ, ನಿಮ್ಮ ಅವರಿಗೆ ಅವ್ರಿಗೊಟ್ರಿಗೆ ಚಾ ಮಾಡ್ಕೊಂಬ.
ಹ್ಞೂ ಆಯ್ತತ್ತೆ.
ನೋಡಪ್ಪ, ಹಿಂದಕ್ಕೆ ನಾ ಏನೋ ಒಂದು ಸಿಟ್ಟಿನ ಮಾತ್ನ್ಯಾಗ ಮಾತಾಡಿದ್ದೆ, ಇನ್ನು ಅದನ್ನೇನು ತಲೆ ಹಚ್ಕೊಳಕ್ ಹೋಗ್ಬೇಡ್ರಿ. ನೀನು ಅಷ್ಟಕ್ಕ ಅವನವ.
ಹ್ಞೂ ರೀ.
ಇಲ್ಲಪ್ಪ, ಅದನ್ನೇನು ಹಚ್ಕೊಂಡಿಲ್ಲ ನಾನು.
ಗಣೇಶ ಚೌತಿ ಬಂದ್ರಿ ಬಿಡಪ್ಪ, ಒಂದು ಹಬ್ಬಕ್ಕಿಲ್ಲ ಒಂದು ಹರಿದಿನಕ್ಕಿಲ್ಲ.
ಯಾರು ನಾ ಹಬ್ಬದ ದಿನ ಇರಂಗಿಲ್ಲ ಬೇ, ನಾ ಕೆಲ್ಸದ ಮ್ಯಾಗ ಬಂದೀನಿ.
ಅದೇನಪ್ಪ ಅಂತ ಕೆಲಸ?
ಅದು ಅದು
ಈ ಸೂರ್ಯ ಏನು ಹೇಳಂಗಿಲ್ಲ, ನಾನೇ ಹೇಳಬೇಕು. ಅದು ಮಾವರ
ನೀ ಸುಮ್ಮಿರ್ ಕವನ, ನಾ ಹೇಳ್ತೀನಿ. ಅದೇನಿಲ್ಲ ಯಪ್ಪ, ಅವು ನಾನು ಒಂದಿಷ್ಟು ಸಾಲಿವು ಸರ್ಟಿಫಿಕೇಟ್ ಅದು ತೆಗ್ಸೋದಿತ್ತ, ಅದಕ್ಕೆ ನೋಡಿ ಹೋದ್ರಾತ್ ನಿಮ್ಮನ್ನ, ಮತ್ತು ಅದೊಂದು ಕೆಲಸ ಆಗತ್ತಂತ ಬಂದ್ವಿ.
ಇದ್ದಿದ್ದ ವಿಷಯ ಹೇಳ್ಬೇಕಿಲ್ಲ, ಅದನ್ನ ಬಿಟ್ಟು ಇದನ್ನ ಹೇಳಕತ್ತಾನ.
ಹ್ಞೂ ಆತು ತಗೋರಪ್ಪ, ಚಲೋ ಆತು. ಹೊಲಕ್ಕೆ ಏನು ಹಾಕಿರಿಪ್ಪ? ಏನಿಲ್ಲ, ಕಾಯಿಪಲ್ಲೆ ಹಚ್ಚಿವಿ. ಹಾಂ, ಅದ ಒಂದಿಟ್ಟು ಕೈ ಹಿಡಿತೈತಿ, ಇಲ್ಲ ಅಂದ್ರೆ ಉಳ್ಕೆದ್ ಯಾವುದು ಕೈ ಹಿಡಿಯಂಗಿಲ್ಲ, ಅದನ್ನ ಹಚ್ಚಿವಿ ನೋಡಪ್ಪ. ಶಂಕರ ಹೆಂಗೆ ನಡ್ದತ್ ಕೆಲಸ? ಏ ಮಸ್ತ್ ಇವನ್ ನಡ್ದತ್ತೇನ.
ಈ ಶಂಕರಗ ರೊಕ್ಕ ಕೊಟ್ಟು ಎಷ್ಟು ದಿನ ಆತ, ನೌಕರಿಗಂತ ಇಸ್ಕೊಂಡು ನಾನು ಹೊಳ್ ಕೊಡ್ಬೇಕಿಲ್ಲ, ಅದು ಖಬರೇ ಇಲ್ಲಿ ಇವರಿಗೆ. ಇವ ಅಂಕರು ಸೂರ್ಯ ಏನು ಮಿಸ್ಕವಲ್ಲ, ಎಲ್ಲಾನು ನಾನು ಹೇಳ್ಬೇಕ ಏನಂತಿನ್ನ.
ಅದೇನೇನೋ ನನ್ನ ಮುಂದೆ ಏನು ಹೇಳೇ ಇಲ್ಲಲ್ಲ ಕವನಕ್ಕ, ನೀವು ಬರ್ತಾರ ಬಿಡ್ತಾರ ಅಂತ ಏನೂ ಮಿಸ್ಗಿಲ್ಲವ ಆಕಿ.
ನಾವು ಅತ್ತಿಗೂ ಏನೂ ಮಿಸಿಗಿಲ್ಲ. ಈಗ ಅತ್ತಿಯರ ಮನೆಗೆ ಹೋಗಿದ್ವಿ, ಮಾತಾಡ್ಸ್ಕೊಂಡ ಇಲ್ಲಿ ಬಂದ್ವಿ. ಅತ್ತಿ ಬೀತಾ ಬೀದ್ಲು, ಮೊದ್ಲೇಕ ನಿಮ್ಮ ಮನೆಗೆ ಹೋಗ್ರಿಪ್ಪ, ಆಮೇಲೆ ನನ್ನ ಕಡೆ ಬಂದು ಮಾತಾಡ್ಸಿ ಹೋಗೋಲ್ರಕ್ಕ, ಏನು ತಿಳ್ಕೊಳಕಿಲ್ಲ ನೀಲವಕ್ಕ ಅಣ್ಣ ಅಂತೇಳಿ ಬೀತಾ ಬೀದ್ಲು, ಅದಕ್ಕೆ ಬಂದೀವಿ ನೋಡು.
ಇನ್ನು ಈ ಮನ್ಯಾಗ ಎಷ್ಟು ದಿನ ಇರೋದು ಏನು, ಥು, ಬರೀ ಸಗಣಿ ವಾಸನೆನ ಈ ಮನ್ಯಾಗ. ಅಪ್ಪ ದೇವ್ರೇ, ಏನು ಮಾಡೋದು, ಇರಲೇಬೇಕಲ್ಲ.
ಏನ ನೀನು ನನ್ನ ನೌಕರಿಗೆ ರೊಕ್ಕ ಕೊಟ್ಟಿದ್ದೆಲ್ಲ ಕೊಡ್ಬೇಕು ಅನ್ಕೊಂಡೆಪ್ಪ, ಬರೀ ಒಂದಿಟ್ಟು ಇದು ಮನಿದು ನಾ ಇದು ಆಡ್ತಾರ ಮಟ್ಟಿ ಬಂತೇನ, ಅದಕ್ಕೆ ಕೊಡೋಕ್ಕಾಗಿಲ್ಲಪ್ಪ, ಏನು ತಿಳ್ಕೊಬೇಡ, ಕೊಡ್ತೀನಿ ಅಣ್ಣ. ಇರ್ಲಿ ಬಿಡ್ಲಿ, ಯಾರು ಹೊರಗನೆ ಅವನ ನನ್ನ ತಮ್ಮ ಇರೋಲ್ಲಕ್ ಬಿಡ, ಅದನ್ನೇ ಕೊಡ್ತಿ ಬ್ಯಾಡ.
ಅದು ನನ್ನ ದುಡ್ಡು, ನಿಮ್ದೇನಲ್ಲ. ಹ್ಞೂ
ನನ್ನ ರೊಕ್ಕ ಆದ್ರೆ ಏನು, ನಿನ್ನ ರೊಕ್ಕ ಆದ್ರೆ ಏನು, ಇಬ್ರದ್ದು ಒಂದ ಹೋದಿಲ್ಲ. ಸುಮ್ಮನೆ ಕೂಡು, ನಾವು ಮಾತಾಡಕತ್ತೀವಿ, ಎದಕ್ಕೆ ನಡು ಮಾತಾಡ್ತಿ?
ನಾನೇನು ನಡುವು ಮಾತಾಡಿದೆ? ಇದ್ದಿದ್ದನ್ನ ಇದ್ದಂಗ ಹೇಳಿದೆ ನಾನು. ಸುಮ್ಮನೆ ಪುಗ್ಸಟ್ಟಿ ಬಿಡಾಕ ನಮ್ಗೇನು ತಲೆ ಕೆಟ್ಟತಿ? ಇಲ್ಲಾಂದ್ರೆ ಯಾರೋ ಕೊಡ್ತಾರೇನ?
ಮ್ಯಾಲೆ ಒಂದಿಟ್ಟು ಪ್ಲಾಸ್ಟರಿಂಗ್ ಮಾಡಿಬಿಟ್ರೆ ಮುಗೀತು ನೋಡು ಕೃಷ್ಣವೇಣಿ.
ಇಲ್ಲಿ ಯಾರು ತಾಟ್ ಇರಂಗಿಲ್ಲ, ತಗಲಿರಂಗಿಲ್ಲ ಬಿಡ್ರಿ. ಅಲ್ಲಿ ಊರಾಗ ಆದ್ರ ಆದಾತ್ ಈದಾತ ಅಂತಿದ್ದು. ಒಂದು ಮನ್ಯಾಗ ಒಂದು ಮಿಷಿನ್ ನೋಡೋಣ, ಇನ್ನೊಂದು ಮನ್ಯಾಗ ಇನ್ನೊಂದು ಮಿಷಿನ್ ನೋಡೋಣ, ಇನ್ನೊಂದು ಮನೆ ಐತ್ಲ ಅಲ್ಲಿ ಊದಿನ ಕಡ್ಡಿ ಒಣಗಾಕಿ ಬಿಡುನು.
ಹ್ಞೂ, ಆಟ ಮಾಡೋಣಂತ ಪಾರ್ವತಿ ಹೆಸರು ಇಡೋನು. ಹ್ಞೂ, ಯಾರ ಹೆಸ್ರು ಬೇಡ.
ಅವ್ರ ಆಶೀರ್ವಾದದಿಂದನ ನಾವು ಇಟ್ಟು ಬೆಳೆದಿರೋದು.
ನಮ್ಮ ಅತ್ತಿ ನಮ್ಮ ಮಾವ ಅದಾರಂತ ಏ ಏ ಭೂಮಿ ಮ್ಯಾಗ ಅದೇನಿ, ಇಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನಾಕಿತ್ತು ಏನೋ, ಬೀದಿ ಹಣ ಹಾಕಿದ್ದೆ ನಾನು. ನನ್ನ ಕಷ್ಟ ಕಾಲದಾಗ ಮಗನ ಗತೆ ನೋಡ್ಕೊಂಡಾರ, ಹ್ಞೂ ಸಹಾಯ ಮಾಡ್ಯಾರ ಅವರು.
ಹೌದ್ರಿ, ಅವ್ರ ಋಣ ಭಾಳ ಐತಿ ನಮ್ಮ ಮ್ಯಾಗ.
ಈಗಿನ ಕಾಲದಾಗ ಅಣ್ಣ ತಮ್ರ ಅನ್ನೋರ ನೋಡ್ಕೊಳಂಗಿಲ್ಲ ಅಂತಂದ್ರ ನಮ್ಮ ಮಾವ ಎಲ್ಲ ಮಾಡಿದ ನನಗೆ. ನಮ್ಮ ಮಾವ ನನಗೆ ಸಾದ್ರ ಮಾಡ್ಬಿಡು, ಅವಂದೊಂದು ದಾರಿ ಬೇರೆ. ನಮ್ಮ ಪಾರ್ವತಿ ಯಾರು? ಹಾಂ, ಆಕಿ ಎಲ್ಲ ಹೆಂಗೆ ನೋಡ್ಕೊಂಡು ಹೊಕ್ಕಳ ನಮ್ಮ ಅತ್ತಿ. ನಮ್ಮ ಅತ್ತಿ ಗುಣ ಭಾಳ ದೊಡ್ಡದೈತಿ. ಈಗಿನ ಕಾಲದಾಗ ಅಂಥ ಅತ್ತಿ ಮಾವನ್ ಪಡಿಬೇಕು ಭಾಳ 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 ಪುಣ್ಯ ಮಾಡೀವಿ ನಾವು.
ಅವ್ರ ಆಶೀರ್ವಾದದಿಂದನ ನಾವು ಇವತ್ತು ಈ ಮೆಟ್ಲು ಹತ್ತಿರೋದು. ಆ, ಇನ್ನೂ ನಾವು ದೊಡ್ಡದಾಗಿ ಬೆಳೆಯನ್ರಿ, ಅವ್ರದ್ದು ಹೆಸರನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸೋಣ ನಾವು.
ಹಂಗೆ ಮಾಡೋಣ. ನಮ್ಮ ಅತ್ತಿ ಹೆಸರು ಎಲ್ಲಿ ನೋಡ್ದಲ್ಲಿ paaru ಅಗರಬತ್ತಿ ಅಂದಿರ್ಬೇಕು, ಹಂಗತಿ ಮಾಡೋಣ ಪಾ ಕೃಷ್ಣವೇಣಿ. ಇಷ್ಟಕ್ಕೆಲ್ಲ ನೀನು ಒಂದು ರೀತಿ ನನಗೆ ಸಹಾಯ ಮಾಡಿ, ನೀನು ಬೆಂಬಲ ಇರ್ಲಿಕ್ಕಂದ್ರೆ ಇಟ್ಟೆಲ್ಲ ಮಾಡಕ್ಕೆ ಆಕಿತ್ತ ನನಗೆ.
ಗಂಡ ಹೆಂಡತಿ ನಡುವ ಮುನುಸು ಆ, ಸರಸ ಇದ್ದೇ ಇರ್ತತ್ರಿ. ಮುನುಸು ಬಂದಾಗ ಆ, ಅವೇನೋ ಡೈವರ್ಸು ಪೈವರ್ಸು ಕೊಟ್ಟು ಜೀವನ ಮಾಡಬಾರ್ದು. ಗಂಡ ಹೆಂಡತಿ ನಡುವ ನಾನು ಅನ್ನೋದು ಇರಬಾರ್ದು. ಗಂಡನೂ ಅಷ್ಟ ಹೆಂಡತಿನೂ ಅಷ್ಟ. ಒಬ್ರಿಗೆ ಸಿಟ್ಟು ಬಂದಾಗ ಒಬ್ರು ಹಿಂದಕ್ಕೆ ಸರ್ಕೊಂಡ್ರ ಮುಗ್ದ ಹೋತದ. ಅಲ್ಲಿಗೆ ಆ, ಏನು ಜಗಳ ಪಗಳ ಅನ್ನೋದೇ ಇರಂಗಿಲ್ಲ. ಏನೋ ಒಂದು ಕೆಟ್ಟ ಕಾಲ ಕೆಡಗಾಲ ಅಂತೇಳಿ ಬಂದಿರ್ತದಲ್ಲ, ಆವಾಗ ಹೆಂಡತಿ ಅದಾಕಿ ಗಂಡನ ಬಿಟ್ಟು ಹೋಗ್ಬಿಟ್ರೆ ಎದಕ್ಕೆ ಬಂತದ? ಅವನು ಬೆನ್ನೆಲುಬಾಗಿ ನಿಂತಾಗನ ಆ, ಒಬ್ಬ ಗಂಡಸು ಮುಂದೆ ಬರೋದು.
ಹೌದು, ಪ್ರತಿಯೊಬ್ಬ ಸಕ್ಸಸ್ ಗಂಡನ ಹಿಂದ ಒಂದು ಹೆಣ್ಣು ಇದ್ದೇ ಇರ್ತದಂತಾರಲ್ಲ, ಸುಳ್ಳಲ್ಲ. ನನಗೆ ಪಾರ್ವತಿ ನೀವು ಭಾಳ ಅಂದ್ರೆ ಭಾಳ ನನ್ನ ಸ್ಟ್ರೆಂತ್ ನೀವು ಇಬ್ಬರು. ಅವ ಮಂಜೆ ಅದನಲ್ಲಿ ಏನಂದ ಗೊತ್ತನ? ಹ್ಞೂ ಲೇ ಸುಮ್ಮನೆ ಅದನ್ನ ಕೈ ಹಾಕಿ ಇದಕ್ಕೆ ಕೈ ಹಾಕಿ ಲಾಸ್ ಆಗಿ ಬಿಡಲಿ ಅಂತಂದ. ಹ್ಞೂ, ಇವತ್ತಿನ ದಿನ ನೋಡು, ಅವ ಅಲ್ಲಿ ಅಗಸಿ ಕಟ್ಟೆಗ ಕುಂತಾನ. ನಾವು ಎಲ್ಲಿದ್ದೀವಿ, ಅವ ಎಲ್ಲಿದಾನ ಕೃಷ್ಣ?
ನಾವು ಮುಂದೆ ಹೊಂಟಿವಿ ಅಂದ್ರೆ ಕಾಲು ಹಿಡಿದು ಜಗ್ಗಾರ್ ಇರ್ತಾರ್ರಿ. ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಡ್ರಿ ನಡ್ರಿ, ಇನ್ನೂ ನಮ್ಮ ಭಾಳ ಕೆಲ್ಸ ಅದಾವು, ಅವನ್ನೆಲ್ಲ ಮಾಡ್ಬೇಕು ನಾವು. ಹ್ಞೂ, ನಮ್ಗೆ ಒಂದು ನಿಮಿಷ ಪುರ್ಸತ್ತಿಲ್ಲ ಈಗ.
ಹೌದೌದು ಕೃಷ್ಣ, ನಡಿ ಬಡ ಬಡ ತಗದ ಮಾಡೋದು ನಡಿ. ನಾ ಅಂತೀನಿ ಸುಮ್ಮನೆ ಇದಕ್ಕೆ ಪ್ಲಾಸ್ಟರ್ ಮಾಡಕ್ಕೆ ರೊಕ್ಕ ಭಾಳ ಹೊಕ್ಕತಿ. ಅದಕ್ಕೆ ಏನು ಮಾಡೋಣ ಅಂದ್ರೆ ನನಗೆ ಪ್ಲಾಸ್ಟರ್ ಮಾಡಕ್ಕೆ ಬರ್ತತಿ, ನಾನು ಮಾಡಿಬಿಡ್ಲೇನ ಅಂತೀನಿ.
ನೀವು ಯಾವಾಗ ಗೌಂಡಿ ಕೆಲಸ ಮಾಡಿದ್ರಿ? ಹೇಳ್ರಿ, ಒಂದು ಎರಡು ಆಳು ಹಚ್ಚಿದ್ರ ಮಾಡ್ಕೊಟ್ಟು ಹೋಕಾರ. ಅದನ್ನೆಲ್ಲ ಗೊಜಾ ಗೊತ್ತ್ರಿ, ಎದಕ್ಕೆ ಹಾಕೊಂಡು ಕುಂದಿರ್ತೀರಿ?